ಫಯಾಜ್ಗೆ ಗಲ್ಲು ಶಿಕ್ಷೆ ನೀಡುವಂತೆ ಇಳಕಲ್ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ತಹಶೀಲ್ದಾರ್ಗೆ ಮನವಿ. ಇಳಕಲ್ ನಗರದಲ್ಲಿ ಶುಕ್ರವಾರ ಸಂಜೆ ಐದು ಗಂಟೆಗೆ ಇಳಕಲ್ ನಗರದ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ರಾಜ್ಯದಲ್ಲಿ ಲವ್ ಜಿಹಾದ್ಗೆ ಮತ್ತೊಂದು ಹಿಂದೂ ಯುವತಿ ಬಲಿಯಾಗಿದೆ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಪ್ರೀತಿಸಲು ನಿರಾಕರಿಸಿದ ಹಿಂದೂ ವಿದ್ಯಾರ್ಥಿನಿ ಸ್ನೇಹ ಹಿರೇಮಠ ಹಾಡಹಗಲೇ ಸಾರ್ವಜನಿಕವಾಗಿ ಒಂಬತ್ತು ಬಾರಿ ಚಾಕುವಿನಿಂದ ಹಿಡಿದು ಬರಬರವಾಗಿ ಕೊಲೆ ಮಾಡುವ ಮೂಲಕ ಮುಸ್ಲಿಂ ಮತಾಂಧ ಫಯಾಜ್ ಲವ್ ಹೆಸರಲ್ಲಿ ಜಿಹಾದ್ ಕೃತ್ಯ ಎಸಗಿದ್ದಾನೆ. ಇಂತಹ ಜಿಹಾದಿ ಮನಸ್ಸುಗಳನ್ನ ಗಲ್ಲು ಶಿಕ್ಷೆಗೆ ಏರಿಸಬೇಕು ಅಂತ ಇಳಕಲ್ನ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ನಗರದ ಹೃದಯ ಭಾಗದಲ್ಲಿ ಎಸ್ಆರ್ ಕಂಟಿ ವೃತ್ತದಲ್ಲಿ ಜಮಾವಣೆಗೊಂಡ ಹಿಂದೂ ಕಾರ್ಯಕರ್ತರು ಎಸ್ಆರ್ ಕಂಟಿ ಸರ್ಕಲ್ ಮಾರ್ಗವಾಗಿ ವಾಲ್ಮೀಕಿ ಸರ್ಕಲ್ ತಹಶೀಲ್ದಾರ್ ಕಚೇರಿ ತಲುಪಿ ನಂತರ ಮನವಿ ಪತ್ರವನ್ನ ಇಳಕಲ್ ತಾಲೂಕು ದಂಡಾಧಿಕಾರಿ ಸತೀಶ್ ಬಿ ಕೂಡಲಗಿ ಅವರಿಗೆ ಮನವಿ ಸಲ್ಲಿಸಿದರು.
ಸನ್ಮಾನ್ಯ ಕರ್ನಾಟಕದ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಸಲ್ಲಿಸಿದ ಮನವಿಯನ್ನು ನಾನು ಅಧಿಕೃತವಾಗಿ ಸ್ವೀಕರಿಸಿ ಮನವಿಯಲ್ಲಿ ವಿಷಯದ ಕುರಿತಂತೆ.
ಇದೇ ಸಂದರ್ಭದಲ್ಲಿ ಎಂಆರ್ ಪಾಟೀಲ್, ರಾಜೇಂದ್ರ ಆರಿ, ತೃಪ್ತಿ ಸಾಲಿಮಠ, ಗುರುಲಿಂಗ ಅಂಗಡಿ, ರಾಘು ಮ್ಯಾಕಲ್, ಮಲ್ಲು ಕುಂಬಾರ್ ಇದ್ದರು.
ಮೊದಲಿಗೆ ನಾವೇನಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಒಂದು ಮಾತು ಏನು ಹೇಳಿದ್ರಂದ್ರೆ, ನೇಹಾ ಹಿರೇಮಠ ಅವ್ರ ಹತ್ಯೆ ಕೊಲೆ ಇದೊಂದು ಏನಂದ್ರೆ ಆ, ವೈಯಕ್ತಿಕವಾಗಿರ್ತಕ್ಕಂಥ ಇದೊಂದು ಕೊಲೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿಗಳಾಗಿ ಯಾವ ರೀತಿ ಜ- ಜವಾಬ್ದಾರಿ ಹೇಳಿಕೆಯನ್ನು ಕೊಡ್ಬೇಕನ್ನೋದು ಕೂಡ ಈ ನಮ್ಮ ಆ, ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತಾ. ಏನು ಸಣ್ಣ ಮಕ್ಕಳ ತಲ್ಲಿ ಏನಾದರೂ ವೈಯಕ್ತಿಕ ಕಾರಣಗಳೇನಾದ್ರು ಇರ್ತಾವನ್ರಿ? ಇಂಥವೆಲ್ಲ ಬೇಜವಾಬ್ದಾರಿ ಹೇಳಿಕೊಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದೇನಂದ್ರೆ ಇನ್ನು ಈಗ ಮೊನ್ನೆ ಇವತ್ತು ನೋಡಿದ್ರಿ, ಎಲ್ಲೇ ಮೈಸೂರಲ್ಲಿ ಆ, ರಾ ಮೋದಿಯವರ ಹಾಡು ಹೇಳಿದ್ರಂದ್ರೆ ಮೋದಿಯವರ ಹಾಡು ಹೇಳಿದಂಥ ವ್ಯಕ್ತಿ ಹುಡುಗನ ಮೇಲೆ ಕೂಡ ಏನೈತಲ್ಲ ಆ, ಕೊಲೆ ಮಾಡಕ್ ಹೋಗ್ಯಾರೆ. ಇಂಥ ಕೃತ್ಯವನ್ನು ನಾವು ಖಂಡಿಸಿ ಇವರನ್ನು ಏನಂದ್ರೆ ಇವರೆಲ್ಲ ಏನಂದ್ರ ಈ ತಮ್ಮ ಮತಗಳ ತುಷ್ಟೀಕರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಏನಂದ್ರೆ ಹಿಂದೂಗಳನ್ನು ಬಲಿ ಕೊಡ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ನಾವೇನಾದರೂ ಕೈ ಕಟ್ಟಿಕೊಳ್ತಾರೆ, ಮುಂದೊಂದು ದಿನ ನಮ್ಮೆಲ್ಲರಿಗೂ ಕೂಡ ನೇಹ ಹಿರೇಮಠವ್ರು ಬರ್ದಿರ್ತಕ್ಕಂಥ ಗತಿ ನಮ್ಮ ಅಕ್ಕ ತಂಗಿಯವ್ರಿಗಿರ್ಬೋದು, ನಮ್ಮ ಮಕ್ಕಳಿಗಿರ್ಬೋದು ಬಂದೇ ಬರ್ತದೆ. ನಾವು ಜಾಗರೂಕತೆಯಿಂದ ನಾವು ಹೆಜ್ಜೆಯನ್ನು ಇಟ್ಟಿದ್ದಾದರೆ ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ನಾವೇನಂದ್ರೆ ಗಮನ ಹರಿಸ್ಬೇಕು. ನಮ್ಮ ಮಕ್ಕಳು ಎಲ್ಲಿ ಹೋಗ್ತಾರ, ಕಾಲೇಜಿಗೆ ಕಳಿಸಿದ್ರಂದ್ರ ಅಲ್ಲಿ ಏನ್ ಮಾಡ್ತಾರ ಏನಿಲ್ಲ ಅಂತೇಳಿ ನಾವು ನೋಡ್ಬೇಕು, ಅದನ್ನ ಕೇಳ್ಬೇಕು. ನಾವೇನಾದ್ರೂ ಮೈ ಮರೆತು ಕುಂತ್ರಂದ್ರ ಇದೇ ರೀತಿ ಆಗ್ತಾ ಇದೆ. ಈಗ ಹಿರೇಮಠ ಅವರು ಒಬ್ರು ಕಾಂ- ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಪೊರೇಟರ್ ಅವರು, ಹುಬ್ಳಿ ಹುಬ್ಳಿ ಮಹಾನಗರ ಪಾಲಿಕೆ ಅಂತರ್ಗೆ ಈ ಗತಿ ಬಂದೈತೆ ಅಂದ್ರ ಹಿಂದೆ ನೀವು ನೋಡಿದ್ರಿ ಅಖಂಡ ಶ್ರೀನಿವಾಸ ಮೂರ್ತಿಯವರು ಅವರ ಮೇಲೆ ಕೂಡ ಆ, ಮನೆಯ ಮೇಲೆ ದಾಳಿ ಮಾಡಿದ್ರು. ದಾಳಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಏನಂದ್ರ ಪೊಲೀಸ್ ಸ್ಟೇಷನ್ ಕೂಡ ಏನೋ ದಾಳಿ ಮಾಡಿದ್ರು. ಇಂಥ ಕಾಂಗ್ರೆಸ್ ಸರ್ಕಾರ ಆ ಮುಸ್ಲಿಂ ಮತಾಂತಗಳಿಗೆ ಒಂದು ರಕ್ಷಣೆ ಕೊಡ್ತಾ ಇದೆ ಅಂದ್ರ ಇದು ಹಿಂದೂ ವಿರೋಧಿ ಸರ್ಕಾರ. ಈ ಸರ್ಕಾರವನ್ನು ನಾವು ಕಿತ್ತು ಎಸೆಯಲೇಬೇಕು. ಬಹಳ ದಿನ ಉಳಿಲಾರ್ದಂತ ಸರ್ಕಾರ ಯಾವ್ದು ಇದ್ದರೆ ಇದೊಂದು ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳ್ತೀವಿ.
ಖಂಡನೀಯ. ಇವತ್ತು ನೇಹಾ ಹಿರೇಮಠ ಅವ್ರಿಗಾಗೈತಿ, ನಾಳೆ ಇಲ್ಕಲ್ಲಾಗಾದ್ರೂ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದೈತಂದ್ರ ಅದು ನಮ್ಮ ರಕ್ಷಣೆ ಕೊಡಕಲ್ಲ, ನಮ್ಮ ಹಿಂದೂ ಯುವತಿಯರು, ಹಿಂದೂ ಹೆಣ್ಮಕ್ಳಿಗೆ ಸಾಯ್ಸಾಕ ಬಂದೈತಂದ್ರು ಪರವಾಗಿಲ್ಲ. ಯಾಕಂದ್ರೆ ಇವತ್ತು ಫಯಾಜಿಗ ಬಿಡ್ತಾರ, ನಾಳೆ ಇನ್ನೊಬ್ನಿಗೆ ಬಿಡ್ತಾರ. ಹಿಂಗ ಮಾಡ್ಕೊಂತ ಹೋದ್ರ ನಮಗ್ ರಕ್ಷಣೆ ಎಲ್ಲೈತಿ? ಎಷ್ಟು ದಿವ್ಸ ಅಂತ ಹೇಳಿ ನಮ್ಮ ಸಹೋದರ ನಮ್ಮ ಹಿಂದ್ ಬರ್ತಾರ? ಎಷ್ಟು ದಿವ್ಸ ಅಂತ ಹೇಳಿ ನಮಗ್ ರಕ್ಷಣೆ ಐತಿ? ನಾವು ಒಬ್ರ ಅಡ್ಡಾಡಕ್ ಇದನ್ನ ಇಲ್ಲ. ಇವತ್ತ ನಾವು ಆರಾಮ್ಸೆ ಅಡ್ಡಾಡಕತ್ತೀವಿ, ಇವತ್ ನಾವು ಆರಾಮ್ಸೆ ಅದೀವಿ ಅಂದ್ರ ಅದು ನಮ್ಮ ಸಹೋದರರು, ನಮ್ಮ ಹಿಂದೂ ಸಂಘಟನೆ ಇರೋದ್ರಿಂದ ಮಾತ್ರ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬಂದಿದ್ದು ನಮಗ್ ಅಂಜಿಕ್ ಬಂದೈತಿ, ನಮಗ್ ಅಡ್ಡಾಡಕ್ ಅಂಜಿಕ್ ಬಂದೈತಿ. ಮೊನ್ನೆ ಬೆಂಗಳೂರಾಗ ಕಾಫಿ ಡೇನಾಗ, ಕಾಫಿ ಇದ್ರೊಳಗ ಬಾಂಬ್ ಬ್ಲಾಸ್ಟ್ ಆತು. ಎಲ್ಲೋ ಒಂದ್ ಕಡೆ ಕ್ರೌಡ್ ಇತ್ತಂದ್ರ ಹೋಗಿ ಅಡ್ಡಾಡಕ್ ನಮ್ಗ್ ಅಂಜಿಕ್ ಬಂದೈತಿ. ಬರೇ ಹೆಣ್ಮಕ್ಳಿಗೆಲ್ಲ, ಗಂಡ್ಮಕ್ಳಿಗೂ ಅಂಜಿಕ್ ಬಂದೈತಿ. ಯಾಕಂದ್ರ ಕಾಂಗ್ರೆಸ್ ಸರ್ಕಾರ ಅಂತ ದುಷ್ಟ ನೀಚ ಸರ್ಕಾರ, ಅಂತ ಸರ್ಕಾರ, ಅಂತ ಜಿಹಾದಿಗಳಿಗೆ ಸಪೋರ್ಟ್ ಮಾಡುವಂತ ಸರ್ಕಾರಕ್ಕೆ ನನ್ನದೊಂದು ಧಿಕ್ಕಾರ, ನನ್ನದೊಂದು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.